ಜಯಚಂದ್ರ ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡ್ತಾ ಹೋಗೋಣ. ಸರ್, ಈಗ ಕಾಂಗ್ರೆಸ್ದಲ್ಲಿ ಗೊಂದಲ ಇರತಕ್ಕಂಥ ಸಂದರ್ಭದಲ್ಲಿ ಡಿನ್ನರ್ ಮೀಟಿಂಗ್ಗಳು ಹೆಚ್ಚಾಗ್ತಿದೆ. ನಿನ್ನೆ dk shivakumar ಬಣದವರು ಕೂಡ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡ್ರಿ, ಯಾವ ಗೊಂದಲನೂ ಇಲ್ಲ. ಈಗ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂತು ಮಾತನಾಡಿರ್ಬೇಕಾದಾಗ ಒಂದು ಒಮ್ಮತದ ನಿರ್ಣಯಕ್ಕೆ ಬಂದಿರ್ತಾರೆ. ಅದರಿಂದ ಗೊಂದಲ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥವ್ರು ಬೇರೆ ಬೇರೆ. ಎಲ್ಲದಕ್ಕೂ ಕೂಡ ತಪ್ಪನ್ನು ಹುಡುಕುವಂಥ ಕೆಲಸವನ್ನ ಮಾಡ್ತಿರ್ತಕ್ಕಂಥದ್ದು ತಪ್ಪದು. ಅದು ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ.
ಸರ್, ಆದ್ರೆ ಗೊಂದಲಕ್ಕೆ ತೆರೆ ಎಳೆಯೋದಕ್ಕಂತಾನೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು, ತೆರೆ ಎಳೆದಿದ್ರು. ಅದಾದ ಅಧಿವೇಶನದ ಮೊದಲನೇ ದಿನವೇ ಯತೀಂದ್ರ ಸಿದ್ದರಾಮಯ್ಯ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಸಿದ್ದರಾಮಯ್ಯನವರೇ ಐದು ವರ್ಷ ಮುಂದುವರಿತಾರೆ, ಮತ್ತೆ ಗೊಂದಲ ಸೃಷ್ಟಿ ಮಾಡಿಲ್ವಾ?
ಗೊಂದಲ ನೋಡಿ, ಯಾರೋ ಹೇಳಿಕೆ ಕೊಡ್ತಾರೆ ಅನ್ನೋ ಕಾರಣದ ಮೇಲೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಸ ತರವಲ್ಲ. ಯಾವುದೇ ಈಗ ಅವರಿಬ್ಬರು ನೋಡಿ, ನಮ್ಮೆಲ್ಲರಿಗಿನ್ನ ಇವರಿಬ್ಬರಿಗಿನ್ನ ಮುಖ್ಯವಾಗಿ congress high command ಇದೆ. ಅವರು ನಿರ್ಣಯ ಮಾಡಿ ಮಾಡ್ತಾರೆ, ಅವರೇ ತೀರ್ಮಾನ ಮಾಡ್ತಾರೆ. ಹಾಗಾಗಿ ಊಟಕ್ಕೆ ಹೋಗೋದು, ತಿಂಡಿಗೆ ಹೋಗೋದು, ಅದಕ್ಕೆಲ್ಲದಕ್ಕೂ ಕೂಡ ಅಪಾರ್ಥ ಕಲ್ಪಿಸ್ತಾ ಹೋದ್ರೆ ಯಾವ ರೀತಿ ಆಗ್ತದೆ? ಒಬ್ರಿಗೊಬ್ರು ಮಾತಾಡೋದು ಕಷ್ಟ ಆಗುತ್ತೆ, ಜೊತೆಗೆ ಮಾತಾಡೋದು ಕಷ್ಟ ಆಗ್ತದೆ.
ಸರ್, ಇವತ್ತು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯ ಅವರು, ನಾನು ನನ್ನ ಸ್ಟಾಟ್ ಸ್ಟೇಟ್ಮೆಂಟ್ ಮೇಲೆ ಸ್ಟ್ಯಾಂಡ್ ಬೈ ಮಾಡ್ತೀನಿ ಅಂತ.
ಈಗ ಅದಕ್ಕೆ ಪ್ರ ಪ್ರತ್ಯುತ್ತರ ಏನಂದ್ರೆ ಮುಖ್ಯಮಂತ್ರಿಗಳೇ ಕ್ಲಾರಿಫೈ ಮಾಡಬೇಕು ವಿನಃ ಬೇರೆ ಯಾರು ಕ್ಲಾರಿಫೈ ಮಾಡಕ್ ಬರೋದಿಲ್ಲ.
ನೀವೇನ ಹೇಳ್ತೀರಾ ಸರ್ ಮುಖ್ಯಮಂತ್ರಿಗಳಿಗೆ ಈ ಗೊಂದಲನೆಲ್ಲ ಕ್ಲಾರಿಫೈ ಮಾಡಿ ಅಂತ?
ನಾನು ನಾನು ಯಾವತ್ತೂ ವಿನಂತಿ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಕಾಂಗ್ರೆಸ್ಸಿಗೆ ಬಂದು ನಾನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಸೇರಿದವನು. ಕಾಂಗ್ರೆಸ್ ಬಿಟ್ಟು ಬೇರೆ ಪಾರ್ಟಿಗೆ ಹೋಗಿಲ್ಲ, ಕಾಂಗ್ರೆಸ್ ಬಿಟ್ಟು ಬೇರೆ ಪಾರ್ಟಿ ನನಗೆ ಗೊತ್ತಿಲ್ಲ. ಹಾಗಾಗಿ ಕಾಂಗ್ರೆಸ್ಸಿನ ಮನೆ ಸರಿ ಇರಬೇಕಾದಾಗ ಇವೆಲ್ಲದೂ ಕೂಡ ಅದ್ಬಸ್ತಲ್ಲಿ ಇಡಬೇಕಾಗಿರ್ತಕ್ಕಂಥದ್ದು ವರಿಷ್ಠರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.
ಅವ್ರಿಗೇನೋ ಒತ್ತಾಯ ಮಾಡ್ತೀರಾ ಸರ್? ಸರಿ ಮಾಡಿ.
ಒತ್ತಾಯ ಮಾಡ್ತೀನಿ, ಈ ಥರ ಹೇಳಿಕೆಗಳು ಬರ್ತಕ್ಕಂಥದ್ದು ಸರಿಯಲ್ಲ. ಪಕ್ಷಕ್ಕೆ ಆಡಳಿತದ ಮೇಲೆ ದುಷ್ಪರಿಣಾಮ ಬೀಳ್ತದೆ.
ಹಿರಿಯ ಶಾಸಕರಾದಂತಹ tb jayachandra ಅವರ ಹೇಳಿಕೆ ಆಗಿತ್ತು. ಶಿವ್ ಕ್ಯಾಮ್ರಾಮನ್ ಶಿವಮೂರ್ತಿ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಬೆಳಗಾವಿ.